ಒಂದು ಚೈನಲ್ಲಿ ಎರಡೆಳೆ ಮಾಂಗಲ್ ಸರ ಮಾಡಿಸೋಷ್ಟು ನಾವು ಮಾಡಿಸ್ಕೋಬೋದಿತ್ತು. ಆದರೆ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಡ್ತೀನಿ. ಅವಾಗಂದರೆ ಕಡಿಮೆ ಇತ್ತು ಅಲ್ವಾ, ಅದಕ್ಕೋಸ್ಕರನೇ ಮಾಡಿಸಿದ್ದಾರೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನ್ನ ಮಾಂಗಲ್ಯ ಸರ ಡಿಸೈನು ಮತ್ತು ನನ್ನ ಶಾರ್ಟ್ ಚೈನ್ ಇದೆ, ಅದನ್ನು ಸಹಿತ ಎರಡನ್ನೂ ಸಹಿತ ಒಟ್ಟಿಗೆ ತೋರ್ಸೋಣ ಅಂತ. ಒಂದೊಂದು ಸಪ್ರೇಟಾಗಿ ತೋರಿಸಿದ್ದೆ, ಅದಕ್ಕೆ ಇವತ್ತು ಎರಡು ಒಟ್ಟಿಗೆ ತೋರ್ಸೋಣ ಅಂತ. ಮಾಂಗಲ್ಯ ಸರ ಡಿಸೈನ್ ಯಾವ ರೀತಿಯಾಗಿದೆ ಮತ್ತು ಎಷ್ಟು ಗ್ರಾಮ್ ಇದೆ ಮತ್ತು ಎಷ್ಟು ಲಕ್ಷ ಆಯಿತು ಇದಕ್ಕೆ ಅಂತಲೂ ಸಹಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಶಾರ್ಟ್ ಚೈನ್ಗೂ ಅಷ್ಟೇ, ಅದಕ್ಕೆ ಎಷ್ಟಾಯಿತು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು, ಎಷ್ಟೆಷ್ಟು ರೇಟು ಕಡಿಮೆ ಒಂದೊಂದು ಗ್ರಾಮಿಗೆ ಬಿದ್ದಿದೆ ಅಂತಲೂ ಸಹಿತ ತಿಳಿಸ್ತಾ ಹೋಗ್ತೀನಿ. ಓಕೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಸ್ವಲ್ಪನಾದರೂ ಮಾಡಿ ಅಂತ ಕೇಳ್ಕೊತೀನಿ. ಲೈಕೇ ಮಾಡ್ತಾ ಇಲ್ಲ, ಎಷ್ಟೊಂದು ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹೆಣ್ಮಕ್ಳಿಗೆ ಅಂದರೆ ಆಸೆ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಒಡವೆ ತಗೊಳ್ಳೋದು ಅಂದರೆ ತುಂಬ ಆಸೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಡಿಸೈನನ್ನು ಯಾವ ರೀತಿ ಡಿಸೈನ್ ಇದೆ ಮತ್ತು ಎಷ್ಟು ಇದಾಯಿತು ಅಂತಲೂ ಸಹಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ನನ್ನ ಮಾಂಗಲ್ ಚೈನನ್ನು ತೋರಿಸ್ತೀನಿ. ಇದು ಬಂದು ನನ್ನ ಹಸ್ಬೆಂಡ್ ಮನೆ ಕಡೆಯಿಂದ ಕೊಟ್ಟಿದ್ದು. ಇವಾಗ ಹತ್ತತ್ರ ಒಂದು ಫೋರ್ ಮಂತ್ ಹಿಂದೆ ಮಾಡಿಸಿರೋ ಮಾಡಿಸಿರುವಂಥದ್ದೇ. ಎಲ್ಲದೂ ಸಹಿತ ನಾವು ಏನೇ ಒಡವೆ ಆಗಲಿ ಮಾಡಿಸ್ಕೊಳ್ತೀವಿ. ಯಾಕೆಂತಂದರೆ ಮಾಡಿಸ್ಕೊಂಡ್ರೆ ತುಂಬ ಬಾಳಿಕೆ ಬರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ನಮಗೆ ಯಾವ ಡಿಸೈನ್ ಬೇಕು ಮತ್ತು ಚೆನ್ನಾಗೂ ಸಹಿತ ಮಾಡಿ ಕೊಡ್ತಾರೆ, ಗಟ್ಟಿಯಾಗಿರುತ್ತೆ ಅಂತ ನಾವು ಮಾಡಿಸೋದಕ್ಕೆ ಹಾಕಿದ್ವಿ. ಅದಕ್ಕೋಸ್ಕರನೇ ಇದು ಹೊಸ ಸರ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಒಂದು ತ್ರೀ ಫೋರ್ ಮಂತ್ ಆಗಿರ್ಬೋದು. ಆಲ್ರೆಡಿ ನಿಮಗೆ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಂಡಿದ್ದೀನಿ ಈ ಒಂದು ಮಾಂಗಲ್ ಚೈನನ್ನು. ನನ್ನ ಹಸ್ಬೆಂಡ್ ಮನೆ ಕಡೆಯಿಂದ ತುಂಬ ಕಷ್ಟಪಟ್ಟು ನನಗೋಸ್ಕರ ತಂದು ಕೊಟ್ಟಿದ್ದಾರೆ. ಇದನ್ನು ನೋಡ್ತಿರ್ಬೋದು, ಈ ರೀತಿಯಾಗಿದೆ ಫ್ರೆಂಡ್ಸ್. ಆ ಮಂಗಲ್ ಚೈನು ಜಾಸ್ತಿ ಡಿಸೈನ್ ಏನೂ ಇಲ್ಲ, ತುಂಬ ಸಿಂಪಲಾಗಿದೆ, ಆದರೆ ತುಂಬ ಗಟ್ಟಿಯಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಬಂದ್ಬಿಟ್ಟು ಬಾಳಿಕೆ ಬಾಳಿಕೆ ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿಸಿದ್ದಾರೆ. ನನ್ನ ಮಂಗಲ್ ಚೈನು ಈ ರೀತಿಯಾಗಿ ಇದೆ. ತುಂಬ ಲೆಂತಿ ಕೂಡ ಇಲ್ಲ, ತುಂಬ ಶಾರ್ಟ್ ಕೂಡ ಇಲ್ಲ, ಕರೆಕ್ಟಾಗಿ ನನಗೆ ಈ ಒಂದು ಪ್ಲೇಸಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪ್ಲೇಸಿಗೆ ನನ್ನ ಮಂಗಲ್ ಚೈನು ಬರುತ್ತೆ. ಈ ರೀತಿಯಾಗಿದೆ ನನ್ನ ಮಂಗಲ್ ಸರ ಡಿಸೈನು. ಡಿಸೈನ್ ತೋರಿಸ್ಬಿಡ್ತೀನಿ ನಿಮಗೆ ಹತ್ತಿರದಿಂದ. ಇದು ಮಧ್ಯ ಮಧ್ಯ ಜೀರಿಗೆ ಥರದ್ದು ಡಿಸೈನನ್ನು ಹಾಕಿದ್ದಾರೆ. ಮತ್ತು ಇಲ್ಲಿ ಸ್ವಲ್ಪ ಇಷ್ಟು ಲೆಂತಿಯಾಗಿ ಇದು ಎಲ್ಲ ಮಿಕ್ಸೆಡ್ ಕಟ್ಟೆಡ್ ಅಂತ ಬರುತ್ತೆ ನೋಡಿ, ಮಿಕ್ಸ್ ಕಟ್ಟೆಡ್ ಅಂತ ಬರುತ್ತೆ ನೋಡಿ, ಆ ಥರದ್ರಲ್ಲಿ ಇದು ಮಾಡಿಸಿದ್ದಾರೆ ನೋಡಿ. ಈ ರೀತಿಯಾಗಿ ಸರ ಡಿಸೈನ್ ಇದೆ ಅಂತಲೇ ಹೇಳ್ಬೋದು. ಹತ್ತಿರದಿಂದ ತೋರಿಸ್ತೀನಿ. ಇಲ್ಲಿ ಜೀರಿಗೆ ಥರದ್ದು ಡಿಸೈನು ಮತ್ತು ಇಲ್ಲಿ ಮಿಕ್ಸೆಡ್ ಕಟ್ಟೆಡನ್ನು ಈ ರೀತಿಯಾಗಿ ಇದು ಮಾಡಿಸಿದ್ದಾರೆ, ಡಿಸೈನ್ ಮಾಡಿಸಿದ್ದಾರೆ. ಡಿಸೈನ್ ತುಂಬ ಇಷ್ಟ ಆಯಿತು ನನಗೆ. ಮಧ್ಯೆ ಮಧ್ಯೆ ಬೇರೆ ಥರದ್ದು ಡಿಸೈನ್ ಏನು ಬೇಡ ಅಂತ ಸಿಂಪಲಾಗೆ ಈ ರೀತಿಯಾಗಿ ಮಾಡಿಸಿದ್ದಾರೆ ನೋಡಿ. ಸಿಂಪಲಾಗಿ ಚೆನ್ನಾಗಿದೆ, ಲುಕ್ಕಾಗೂ ಸಹಿತ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸರ ಡಿಸೈನ್ ಇದೆ. ಇದು ಬಂದ್ಬಿಟ್ಟು ಹೊಸದಾಗಿ ತೊಗೊಂಡಿರೋದು ಫ್ರೆಂಡ್ಸ್. ಇವಾಗ ಈ ಚೈನ್ ಮಾಡ್ಸೋಕೆ ಹೋಗಿದ್ವಲ್ವ, ಪಕ್ಕದಲ್ಲಿ ಒಂದು ತಾಳಿ ಬೇಕು ಅಂತ ಈ ರೀತಿಯಾಗಿ ಚಿಕ್ಕದಾಗಿ ಲಕ್ಷ್ಮೀ ತಾಳಿಯನ್ನು ಮಾಡಿಸ್ಕೊಂಡಿದ್ದೀವಿ. ಮಾಡಿಸಿರೋದೇನಲ್ಲ, ರೆಡಿಮೇಡೇ ತೊಗೊಂಬಂದಿರೋದು. ಇದೇನು ಮಾಡಿಸಿರುವಂಥದ್ದು ಇದು ತಾಳಿ ಏನಲ್ಲ, ರೆಡಿಮೇಡ್ ತಾಳಿನೇ. ಲಕ್ಷ್ಮೀ ತಾಳಿ ನೋಡಿ ಈ ರೀತಿಯಾಗಿದೆ. ಚಿಕ್ಕದು ಇನ್ನೊಂದು ಹಾಕಿಸ್ಕೋಬೇಕಿತ್ತು, ಅಮೌಂಟು ಕರೆಕ್ಟಾಗಿ ಅಲ್ಲಿಗೆ ಸಾಲ್ತು ಅಂತ ಅಷ್ಟನ್ನೇ ಕೊಟ್ಟು ತೊಗೊಂಬಂದಿದ್ರು. ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿದೆ ಫ್ರೆಂಡ್ಸ್. ತುಂಬ ಜಾಸ್ತಿ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ತೆಳುವಾಗಿಲ್ಲ, ತೆಳುವಾಗಿ ಮಾಡಿಸ್ಕೊಂಡ್ಬಿಟ್ರೆ ಕಟ್ಟಾಗಿಬಿಡುತ್ತೆ. ಈ ಒಂದು ಚೈನಲ್ಲಿ ಎರಡೆಳೆ ಮಾಂಗಲ್ಯ ಸರ ಮಾಡಿಸೋವಷ್ಟು ನಾವು ಮಾಡಿಸ್ಕೋಬೋದಿತ್ತು, ಆದರೆ ತುಂಬ ತೆಳುವಾಗಿಬಿಟ್ರೆ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಒಂದೆಳೆಗೇ ಮಾಡಿಸ್ಕೊಂಡಿದ್ದೀವಿ. ಒಂದೆಳೆ ಆದರೆ ಸಾಕು, ಗಟ್ಟಿಯಾಗಿದ್ದರೆ ಸಾಕು ಅಂತ ಒಂದೆಳೆಗೇ ಮಾಡಿಸ್ಕೊಂಡಿದ್ದೀವಿ. ಈ ರೀತಿಯಾಗಿದೆ. ತುಂಬ ಲೆಂತಿಯಾಗೂ ಸಹಿತ ಇಲ್ಲ, ತುಂಬ ಶಾರ್ಟಾಗೂ ಇಲ್ಲ, ಕರೆಕ್ಟಾಗಿದೆ ನೋಡಿ. ಈ ರೀತಿಯಾಗಿದೆ. ಸ್ವಲ್ಪ ನನಗೆ ವೆಯ್ಟ್ ಅಂತ ಅನ್ನಿಸ್ತಾ ಇದೆ, ಇಷ್ಟಿದೆ ಅಲ್ವಾ, ವೆಯ್ಟ್ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಈ ಒಂದು ಚೈನು ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಡ್ತೀನಿ. ಈ ಚೈನ್ ಬಂದುಬಿಟ್ಟು ಮೂವತ್ತೈದು ಗ್ರಾಮ್ ಇದೆ ಫ್ರೆಂಡ್ಸ್. ಕರೆಕ್ಟಾಗಿ ಮೂವತ್ತೈದು ಗ್ರಾಮಿಗೆ ನಾವು ಹಾಕಿ ಬಂದಿದ್ವಿ. ಮೂವತ್ತು ಗ್ರಾಮ್ ಸಾಕಾಗೋದು ನನಗೇನೋ, ಆದರೆ ಐದು ಗ್ರಾಮ್ ಎಕ್ಸ್ಟ್ರಾ ಮಾಡಿಸಿದ್ದಾರೆ ಗಟ್ಟಿಯಾಗಿರಲಿ ಅಂತ. ಮೂವತ್ತೈದು ಗ್ರಾಮ್ ಇದೆ. ಇದಕ್ಕೆ ಬಂದು ಒಂದು ಲಕ್ಷದ ತೊಂಬತ್ತೈದು ಸಾವಿರನೇನೋ ಆಯಿತು ಫ್ರೆಂಡ್ಸ್. ಒಂದು ಲಕ್ಷದ ತೊಂಬತ್ತೈದು ಸಾವಿರನೇನೋ ಆಯಿತು ಇದು ಒಂದು ಚೈನ್ ಮಾಡಿಸೋದಕ್ಕೆ. ಮೂವತ್ತೈದು ಗ್ರಾಮ್ ಅಲ್ವಾ, ಆವಾಗ ಐದೂವರೆ ಗ್ರಾಮ್ ಇತ್ತು, ಅದಕ್ಕೋಸ್ಕರನೇ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಏನೋ ಆಯಿತು. ಮತ್ತು ಇಲ್ಲಿ ಲಕ್ಷ್ಮೀ ತಾಳಿನೂ ಸಹಿತ ತೊಗೊಂಬಂದ್ವಿ ಅಲ್ವಾ, ಟೋಟಲಾಗಿ ಎರಡು ಲಕ್ಷ ಆಯಿತು ಅಂತಲೇ ಹೇಳ್ಬೋದು. ಇದೆರಡು ಸೇರಿ ಎರಡು ಲಕ್ಷದ್ದು ಚೈನ್ ಅಂತಲೇ ಹೇಳ್ಬೋದು. ನೋಡಿ, ಎರಡು ಲಕ್ಷ ಅಂದರೆ ಅವಾಗೆಲ್ಲ ತುಂಬ ದೊಡ್ಡ ಅಮೌಂಟ್ ಅಂತ ಅನ್ನಿಸ್ತಾ ಇತ್ತು. ಪಾಪ ಅವರು ಸಹಿತ ಕಷ್ಟಪಟ್ಟು ಇದನ್ನು ಮಾಡಿಸ್ಕೊಟ್ಟಿದ್ದಾರೆ, ಚೈನನ್ನು ಮಾಡಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ ಡಿಸೈನು ಅಷ್ಟೇ. ನಮ್ಮ ಅತ್ತೆ ಸೆಲೆಕ್ಟ್ ಮಾಡಿರೋದು. ನಮ್ಮ ಅತ್ತೆ ರಂಗ ಇಬ್ಬರು ಸಹಿತ ಹೋಗಿದ್ದರು ಸೆಲೆಕ್ಟ್ ಮಾಡೋದಕ್ಕೆ. ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರು, ನಾನು ಇದನ್ನೇ ಸೆಲೆಕ್ಟ್ ಮಾಡಿದೆ. ಒಂದು ನಾಲ್ಕೈದು ಡಿಸೈನ್ ಹೇಳಿದರು, ಇದೇ ಸಿಂಪಲಾಗಿ ಚೆನ್ನಾಗೈತೆ ಅಂತ ಈ ಒಂದು ಡಿಸೈನನ್ನೇ ನಾನು ಸೆಲೆಕ್ಟ್ ಮಾಡಿದೆ. ಗಟ್ಟಿಯಾಗೂ ಸಹಿತ ಇದೆ ಫ್ರೆಂಡ್ಸ್. ಮೂವತ್ತೈದು ಗ್ರಾಮ್ ಅಂದರೆ ಗಟ್ಟಿಯಾಗಿ ಇಲ್ದೇ ಇರುತ್ತೆ, ತುಂಬ ಗಟ್ಟಿಯಾಗಿದೆ. ಮತ್ತು ನೋಡಿ, ತುಂಬ ಲೆಂತಿಯಾಗೂ ಸಹಿತ ಇಲ್ಲ, ಇಷ್ಟಿದೆ, ಕರೆಕ್ಟಾಗಿ ಇಷ್ಟಿದೆ. ನನಗೆ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಮೇಲೆ ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಯಾಕೋ ಮೇಲೆ ಹಾಕ್ಕೊಂಡ್ರೆ ನನಗೆ ಇಷ್ಟನೇ ಆಗೋದಿಲ್ಲ. ಒಬ್ಬೊಬ್ಬರು ಮೇಲೆ ಹಾಕೋತಾರೆ, ಒಳಗಡೆನೇ ಹಾಕ್ಕೊಳ್ಳೋದು. ಈ ರೀತಿಯಾಗಿ ತುಂಬ ಸಿಂಪಲಾಗಿ ಡಿಸೈನಾಗಿದೆ ನೋಡಿ.
ಜೀರಿಗೆ ಮತ್ತು ಮಧ್ಯೆ ಮಧ್ಯೆ ಮಿಕ್ಸ್ ಕಟ್ಟಿಂಗ್ ಅಂತಾರಲ್ಲ, ಆ ಒಂದು ಕಟ್ಟಿಂಗ್ ಆದರೆ ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಎಲ್ಲ ಆಲ್ಮೋಸ್ಟ್ ಸರಕ್ಕೆಲ್ಲ ಮಿಕ್ಸ್ ಕಟ್ಟಿಂಗೇ ಮಾಡಿಸ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಸಹಿತ ಮಿಕ್ಸ್ ಕಟ್ಟಿಂಗಲ್ಲೇ ಮಾಡಿಸ್ಕೊಂಡಿದ್ದೀನಿ. ಸರ ಲುಕ್ಕಾಗೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಯಾವ ರೀತಿ ಕಾಣುತ್ತೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಿಂಪಲಾಗಿ ಚೆನ್ನಾಗಿದೆ. ಒಬ್ಬೊಬ್ಬರು ಮಧ್ಯೆ ಮಧ್ಯೆ ಕಡೆಮಣೆ ಮತ್ತು ರೆಡ್ಡು ಕಲರ್ ಲಾಂಗ್ ಬರುತ್ತೆ ನೋಡಿ, ಆ ಥರದ್ದೆಲ್ಲ ಡಿಸೈನ್ ಹಾಕಿಸ್ಕೊಳ್ತಾರೆ. ಆದರೆ ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ಸಿಂಪಲಾಗಿ ಇದೇ ರೀತಿ ಸಾಕು, ನಮ್ಮ ಅತ್ತೆನೂ ಅಷ್ಟೇ ಜಾಸ್ತಿ ಅದೆಲ್ಲ ಬೇಡ, ಫುಲ್ಲು ಗೋಲ್ಡೇ ಇರಲಿ ಅಂತ ಈ ರೀತಿಯಾಗಿ ಮಾಡಿಸಿದ್ದಾರೆ. ಇದೆರಡು ಸೇರಿ ಎರಡು ಲಕ್ಷ ಆಯಿತು ಫ್ರೆಂಡ್ಸ್. ಗೋಲ್ಡಿಗೆ ಎರಡು ಸೇರಿ ಎರಡು ಲಕ್ಷ ಆಯಿತು ಅಂತಲೇ ಹೇಳ್ಬೋದು. ಇನ್ನೊಂದು ಚಿಕ್ಕ ಸರ ತೋರಿಸ್ತೀನಿ ನಾನು. ತುಂಬ ಇದು ಒಂದು ನಮ್ಮಮ್ಮ ಮಾಡಿಸಿಕೊಟ್ಟಿರೋದು. ಅದನ್ನು ಸಹಿತ ಮಾಡಿಸಿರುವಂಥದ್ದೇ, ನಾವು ಯಾವುದು ಸಹಿತ ರೆಡಿಮೇಡ್ ತರೋದಕ್ಕೇನು ಹೋಗೋದಿಲ್ಲ, ತೋರಿಸ್ತೀನಿ ನಿಮಗೆ. ಈ ಒಂದು ಚಿಕ್ಕ ಚೈನ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಮುಂಚೆ ನಾನು ಕಾಲೇಜಿಗೆ ಹೋಗ್ಬೇಕಾರೆಲ್ಲ ಡೈಲಿ ಇದನ್ನೇ ಹಾಕೊಳ್ತಾ ಹೋಗ್ತಾಯಿದ್ದೆ. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನಮ್ಮಮ್ಮ ಇಷ್ಟಪಟ್ಟು ತೊಗೊಂಬಂದಿರೋದು. ಪಾಪ ಅವರು ಅಷ್ಟೇ ಕಷ್ಟಪಟ್ಟು ಎಷ್ಟಾಗುತ್ತೋ ಅಷ್ಟು ನನಗೆ ಈ ರೀತಿಯಾಗಿ ಗೋಲ್ಡನ್ನು ಮಾಡಿಸ್ಕೊಟ್ಟಿದ್ದಾರೆ. ನಾನೇ ಇನ್ನೂ ಏನು ಮಾಡಿಸ್ಕೊಟ್ಟಿಲ್ಲ, ಇಷ್ಟು ದೊಡ್ಡವಳಾಗಿದ್ದಿಲ್ಲ, ಆದರೂ ಸಹಿತ ನಮ್ಮ ಅಮ್ಮಗೆ ಇದುವರೆಗೂ ಏನು ಮಾಡಿಕೊಟ್ಟಿಲ್ಲ, ಅದೊಂದೇ ಬೇಜಾರು. ನಮ್ಮಮ್ಮ ಇದನ್ನು ಚಿಕ್ಕದಾಗಿ ಒಂದು ಚೈನನ್ನು ಕೊಡಿಸಿದ್ದಾರೆ. ಮದುವೆಗಿನ್ನ ಮುಂಚೆ ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನನಗೆ ಇದನ್ನು ಕೊಡಿಸಿದ್ದು. ಈ ರೀತಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ. ನನಗಂತೂ ಎಷ್ಟೋ ವಿಡಿಯೋದಲ್ಲಿ ನೋಡಿರ್ತೀರ, ಈ ರೀತಿಯಾಗಿದೆ. ನಂದು ತುಂಬ ಚಿಕ್ಕದಾಗೆ ಮಾಡಿಸ್ಕೊಮ್ಮ ಅಂತ ಹೇಳಿದ್ದೆ, ಆದರೆ ನಮ್ಮಮ್ಮ ಈ ರೀತಿಯಾಗಿ ಮಾಡಿಸ್ಕೊಂಬಂದಿದ್ದಾರೆ. ಇದಾದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ ಈ ರೀತಿಯಾಗಿ ತುಂಬ ಅಗಲವಾಗಿ ಮಾಡಿಸ್ಕೊಂಬಂದಿದ್ದಾರೆ. ಡಿಸೈನು ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಮಾಂಗಲ್ಯ ಸರದ ಜೊತೆಗೆ ಹಾಕ್ಕೊಂಡ್ರೆ ಒಂಥರ ಲುಕ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಆಮೇಲಿಂದ ಎರಡನ್ನೂ ಒಟ್ಟಿಗೆ ಹಾಕಿ ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿದೆ ಫ್ರೆಂಡ್ಸ್ ಡಿಸೈನ್ ನೋಡಿ. ಇದು ಯಾವ ಡಿಸೈನ್ ಅಂತ ನನಗಂತೂ ಗೊತ್ತಿಲ್ಲ, ಅದಕ್ಕೆ ಇದು ಈ ರೀತಿಯಾಗಿದೆ ನೋಡಿ, ಈ ರೀತಿಯಾಗಿದೆ. ಇದು ಬಂದ್ಬಿಟ್ಟು ಕೆ ಡಿ ಎಮ್ಮಲ್ಲಿದೆ. ಈ ಒಂದು ಮಾಂಗಲ್ಯ ಸರ ಅನ್ನೋದು ಬಂದ್ಬಿಟ್ಟು ಕೆ ಡಿ ಎಮ್ಮಲ್ಲಿದೆ. ಇದು ಕೆ ಡಿ ಎಮ್ಮಲ್ಲೇ ಇದೆ, ಇದು ಕೆ ಡಿ ಎಮ್ಮಲ್ಲಿದೆ. ಕೆ ಡಿ ಎಮ್ ಆದರೆ ತುಂಬ ಚೆನ್ನಾಗಿರುತ್ತೆ, ಗೋಲ್ಡ್ ಸಹಿತ ಚೆನ್ನಾಗಿರುತ್ತೆ ಅಂತ. ಹಾಲ್ಮಾರ್ಕ್ ಏನು ನಾವು ಇಷ್ಟಪಡೋದಕ್ಕೇನು ಹೋಗೋದಿಲ್ಲ, ಕೆ ಡಿ ಎಮ್ ಆದರೆ ಚೆನ್ನಾಗಿರುತ್ತೆ. ಇದು ಬೇರೆ ಕಡೆ ಮಾಡಿಸಿರೋದು, ಇದು ಬೇರೆ ಕಡೆ ಮಾಡಿಸಿರೋದು. ಇದು ಹಾಸನ ಸೈಡು, ತಿಪ್ಟೂರು ಸೈಡ್ ಬರುತ್ತೆ ಅಲ್ವಾ, ಅದು ಈ ಒಂದು ಗೋಲ್ಡ್ ಚೈನ್ ಬಂದು. ಇದು ಮಡಕ್ಷಿರ ಬರುತ್ತೆ ನೋಡಿ, ಶಿರಾ ಸೈಡು, ಅಲ್ಲಿ ಈ ಒಂದು ಗೋಲ್ಡ್ ಚೈನನ್ನು ಮಾಡಿಸಿರೋದು. ಇದು ನೋಡಿ ಈ ರೀತಿಯಾಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ. ತುಂಬ ಚಿಕ್ಕದು ಇಲ್ಲ, ತುಂಬ ಜಾಸ್ತಿ ದೊಡ್ಡದು ಇಲ್ಲ. ಚೈನು ತುಂಬ ಸಿಂಪಲ್ಲಾಗಿ ನನಗೆ ಎಷ್ಟು ಬೇಕು ನೋಡಿ ಅಷ್ಟು ಲೆಂತಿಯಾಗಿದೆ. ಇದು ಇದು ಡಾಲರ್ ನೋಡ್ತಿರ್ಬೋದು, ಈ ರೀತಿಯಾಗಿದೆ. ಲಕ್ಷ್ಮಿ ಡಾಲರೇ ಆಲ್ಮೋಸ್ಟ್ ಹೆಣ್ಮಕ್ಳು ಇಷ್ಟಪಡೋದೇ ಲಕ್ಷ್ಮಿ ಗಣೇಶ ಆ ರೀತಿ ಎಲ್ಲ ಇಷ್ಟಪಡ್ತಾ ಇರ್ತಾರೆ. ನನಗೆ ಗಣೇಶ ಅಂದರೆ ತುಂಬ ಇಷ್ಟ, ಆದರೆ ಗಣೇಶ ಇದು ಇರಲಿಲ್ವಂತೆ, ಅದಕ್ಕೋಸ್ಕರನೇ ಲಕ್ಷ್ಮಿನೇ ಡಾಲರನ್ನು ತೊಗೊಂಬಂದಿದ್ದಾರೆ. ನೋಡಿ, ಹಾರ್ಟಲ್ಲಿ ಲಕ್ಷ್ಮಿ ಡಾಲರ್ ಇದೆ, ಸಿಂಪಲಾಗಿ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಸ್ಕೊಂಡು ತೊಗೊಂಬಂದಿದ್ದಾರೆ. ಇದು ಬಂದುಬಿಟ್ಟು ಹನ್ನೆರಡೂವರೆ ಗ್ರಾಮ್ ಇದೆ ಫ್ರೆಂಡ್ಸ್. ನೋಡ್ತಿರ್ಬೋದು, ಇದು ಬಂದು ಟ್ವೆಲ್ ಆ್ಯಂಡ್ ಹಾಫ್ ಗ್ರಾಮ್ ಇದೆ. ಇದು ಡಾಲರೆಲ್ಲ ಸೇರಿಸಿ ಹನ್ನೆರಡೂವರೆ ಗ್ರಾಮ್ ಇದೆ. ಸಿಂಪಲಾಗಿ ಚೆನ್ನಾಗಿದೆ ಅಲ್ವಾ? ಹನ್ನೆರಡೂವರೆ ಗ್ರಾಮ್ ಅನ್ಸೋದೇ ಇಲ್ಲ, ಜಾಸ್ತಿ ಅನಿಸುತ್ತೆ. ಚೆನ್ನಾಗಿದೆ ಮಾತ್ರ. ಹನ್ನೆರಡೂವರೆ ಗ್ರಾಮ್ ಇದೆ. ಹನ್ನೆರಡೂವರೆ ಗ್ರಾಮಿಗೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಚಿಕ್ಕದಿದ್ರೆ ನನಗೆ ಚೆನ್ನಾಗಿ ಇಷ್ಟಪಡ್ತಿದ್ದೆ. ಚಿಕ್ಕದು ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಆದರೆ ಚಿಕ್ಕದಿಲ್ಲ, ಸ್ವಲ್ಪ ಈ ರೀತಿಯಾಗಿ ಅಗಲವಾಗಿದೆ ಅಲ್ವಾ, ಅಗಲವಾಗಿದೆ. ಇದು ಬಂದುಬಿಟ್ಟು ಫಿಫ್ಟಿ ಫೈವ್ ತೌಸಂಡ್ಗೆ ತೊಗೊಂಬಂದಿರುವಂಥದ್ದು ನೋಡಿ. ಐ ಐವತ್ತೈದು ಸಾವಿರ ರೂಪಾಯಿಗೆ ತೊಗೊಂಬಂದಿರೋದು ಇದು. ಅವಾಗಂದರೆ ಕಡಿಮೆ ಇತ್ತು ಅಲ್ವಾ, ಅದಕ್ಕೋಸ್ಕರನೇ ಈ ರೀತಿಯಾಗಿ ಮಾಡಿಸಿದ್ದಾರೆ. ನಾಲ್ಕೂವರೆ ಸಾವಿರನ ಐದು ಸಾವಿರನ ಇತ್ತು. ಹನ್ನೆರಡೂವರೆ ಗ್ರಾಮಿಗೆ ಐವತ್ತೈದು ಸಾವಿರನೇನೋ ಕೊಟ್ಟರಂತೆ. ಅಲ್ಲಿಗೆ ಒಂದು ನಾಲ್ಕೂವರೆಯಿಂದ ಐದು ಐದು ಸಾವಿರ ಗ್ರಾಮ್ ಇರ್ಬೋದು. ಇದು ಬಂದು ನಮ್ಮ ಅಮ್ಮ ಕೊಡಿಸಿರೋದು, ಇದು ಬಂದು ನಮ್ಮ ಅತ್ತೆ ಮನೆ ಕಡೆಯಿಂದ ಮಾಂಗಲ್ ಚೈನ್ ಕೊಡಿಸಿರೋದು. ಎರಡು ಟೋಟಲ್ ಸೇರಿ ಎರಡು ಲಕ್ಷದ ಐವತ್ತು ಸಾವಿರ ಮತ್ತು ತಾಳಿ ಎಲ್ಲ ಸೇರಿ ಒಂದು ಎರಡು ಲಕ್ಷದ ಎಪ್ಪತ್ತು ಸಾವಿರದ್ದು ನನ್ನ ಈ ಒಂದು ಇದು ಅಮೌಂಟು ಅಂತಲೇ ಹೇಳ್ಬೋದು. ಎರಡರಿಂದ ಸೇರಿ ಎರಡು ಲಕ್ಷದ ಎಪ್ಪತ್ತು ಸಾವಿರದ್ದು ಒಡವೆ ಇದೆ. ಓಲೆ ಎಲ್ಲ ಸೇರಿಸಿಲ್ಲ ಇನ್ನು. ಇಷ್ಟು ಬರೀ ಮಾಂಗಲ್ ಚೈನು ಮತ್ತು ಇದು ಶಾರ್ಟ್ ಚೈನ್ ಇದೆ ಅಲ್ವಾ, ಅದನ್ನು ತೋರಿಸಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕ್ಕೊಳ್ತೀನಿ ನೋಡೋಣ. ತುಂಬ ಚೆನ್ನಾಗಿದೆ, ತುಂಬ ಲೆಂತಿಯಾಗೂ ಇಲ್ಲ, ತುಂಬ ಇದ್ರಾಗೂ ಇಲ್ಲ. ಮಂಗಲ್ ಚೈನ್ ಜೊತೆ ಈ ರೀತಿಯಾಗಿ ನಾನು ಯಾವುದೇ ನೆಕ್ಲೆಸನ್ನು ಹಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಇದೇ ಹಾಕ್ಕೊಳ್ತೀನಿ. ಎಲ್ಲಾರು ಪ್ರೋಗ್ರಾಮ್ ಇದ್ದಾಗ ಇದನ್ನೇ ಹಾಕ್ಕೊಂಡು ಹೋಗ್ತೀನಿ. ಈ ಒಂದು ಚೈನು, ಈ ಒಂದು ಲಾಂಗ್ ಚೈನ್ ಅಂತಲೇ ಹೇಳ್ಬೋದು. ಹೇಗನ್ನಿಸ್ತು ನನ್ನ ಒಂದು ಎರಡು ಚೈನ್ ಕಲೆಕ್ಷನ್ ಈ ರೀತಿಯಾಗಿದೆ, ಇನ್ನು ಬೇರೆ ಏನೂ ಇಲ್ಲ, ಇಷ್ಟೇ ಇರೋದು. ನಿಮಗೆ ಹೇಗೆ ಅನ್ನಿಸ್ತು ಮತ್ತು ಕೆ ಡಿ ಎಮ್ ಚೆನ್ನಾಗಿರುತ್ತೋ ಹಾಲ್ಮಾರ್ಕ್ ಚೆನ್ನಾಗಿರುತ್ತೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾವುದು ಇವೆರಡರಲ್ಲಿ ಇಷ್ಟ ಆಯಿತು ಅಂತ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಈ ಒಂದು ವಿಡಿಯೋ I hopefully ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ಎಲ್ರಿಗೂ ಸಹಿತ ಈ ಥರದ್ದೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇರುತ್ತೆ, ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಏನಾದರೂ ನೋಡ್ತಾ ಇದ್ದರೆ ನನಗೂ ಸಹಿತ ಸಪೋರ್ಟ್ ಮಾಡಿ, ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ನಾನು ಎಲ್ಲ ಥರದ ವೀಡಿಯೋಸು ಸಹಿತ ಮಾಡ್ತಾ ಬರ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೆಂಬಲನೂ ಸಹಿತ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಯಶು ಮಲಗಿದ್ದಾಳೆ, ತೋರಿಸ್ತೀನಿ. ಅವಳು ಮಲಗೋ ಟೈಮಲ್ಲೇ ಇಂಥದ್ದೆಲ್ಲ ವಿಡಿಯೋ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಎದ್ದರೆ ಅವಳ ಜೊತೆ ಮಾತಾಡ್ಕೊಂಡು ಆಟಾಡ್ಕೊಂಡು ಕಾಲ ಕಳೆಯೋದೇ ಆಗುತ್ತೆ. ಅದಕ್ಕೋಸ್ಕರನೇ ಇವಾಗ ಬೇರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇದ್ದೀನಲ್ವ, ಅದಕ್ಕೆ ನಾನು ರೆಸ್ಟ್ ತೊಗೊಳ್ಬೇಕು, ಅವಳು ಮಲಗಿಸ್ಬೇಕು, ಅದೆಲ್ಲ ಮೇಂಟೈನ್ ಮಾಡ್ತಾ ಇರಬೇಕಾಗುತ್ತೆ ನೋಡಿ. ಯಶು ಅಲ್ಲಿ ಮಲ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನನಗೂ ಸಹಿತ ನಿಮ್ಮ ಬೆಂಬಲ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆಯಿತಾ, ಬಾಯ್.